ಮೇಲೆ ಸಾಕಷ್ಟು ಆರೋಪ ಬರ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಯಾರ ಬಗ್ಗೆ ಬರ್ತಿದೆ ನನಗೆ ಗೊತ್ತಿಲ್ಲಪ್ಪ.
ಅಂದ್ರೆ ನೇರವಾಗಿ ಹೇಳ್ಬೇಕು ಅಂದ್ರೆ DkShivakumar ಅವ್ರು ಮಾಡ್ಸಿದ್ದಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಜನ ಆರೋಪ ಮಾಡ್ತಾ ಇದ್ದಾರೆ.
ಎಲ್ಲೂ ಆ ಥರ Rajanna ಎಲ್ಲೂ ಹೇಳಿಲ್ವಲ್ಲ.
ಅಲ್ಲಲ್ಲ, ನಿಮ್ಮ ಪಕ್ಷದವರು ಬೇರೆ ಬೇರೆ
Rajanna ಯಾರು ಹೇಳ್ತಾರೆ ನೀವು ಅವ್ರನ್ನ ಕೇಳಬೇಕು ಆ ಥರ.
ಮಹಾನಾಯಕ ಮಹಾನಾಯಕ ಅಂತ ತುಂಬಾ ನಾಯಕರು ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಈಗ ಮಹಾನಾಯಕರು ಎಷ್ಟು ಮಹಾ ನನಗೆ ಗೊತ್ತಿಲ್ಲ, ಆಯ್ತಾ. Rajanna ಅವರಾಗ್ಲಿ ನಾನಾಗ್ಲಿ ಇಂಥವ್ರ ವ್ಯಕ್ತಿ ಮಾಡಿಸಿದಾರೆ ಅಂತ ಹೇಳಿಲ್ಲ. ತನಿಖೆ ಆಗ್ಲಿ ಅಂತ ಅವರು ಹೇಳಿದ್ದಾರೆ, ತನಿಖೆ ಆಗ್ಲಿ.
ಸರ್, ಯಾವ ಮನೆಗೆ ಬಂದಿದ್ದಾರೆ CID ನವ್ರು?
ಎಲ್ಲ ಒಂದ್ ಕಡೆ DkShivakumar ಅವರ ಹೆಸರು.
ಎಲ್ಲಿಗೆ ಬಂದಿದ್ರು?
ಮತ್ತೆ ಇದು Tumakuru Jayamahal road, Bengaluru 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 Jayamahal
ಮನೆಗೆ ಬಂದಿದ್ರು, Bengaluru Jayamahal.
Quarters, official quarters.
quarters quarters
D ಜಿನೇ ಆದೇಶ ಮಾಡಿದಾರಂತ.
ಸರ್ಕಾರಿ ಬಂಗ್ಲೆ.
ಹೌದು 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 ಹೌದು. ಇವತ್ತಿಂದ ಪ್ರಾ
ಅಫಿಷಿಯಲ್ ಏನಾದರೂ ಎಫ್ ಐ ಆರ್ ಮಾಡ್ಕೊಂಡು ಇನ್ವೆಸ್ಟಿಗೇಷನ್?
ಅದು ನನಗೆ ಗೊತ್ತಿಲ್ಲ. ಅದು ಅದು ಅವರು ಡಿ ಜಿ ಅವರು CID ಅವರು ಕೊಟ್ಟಿರೋದ್ರಿಂದ CID ಅವರು ಇವತ್ತಿಂದ ಪ್ರಾರಂಭ ಮಾಡಿದ್ದಾರೆ.
ಹಾಂ, ಯಾವ ದೂರು? ಅಲ್ಲಿ ಹೋಮ್ ಮಿನಿಸ್ಟ್ರಿ ಕೊಟ್ಟಿದ್ದ ದೂರನ್ನ
ಹೋಮ್ ಮಿನಿಸ್ಟರ್ ಕೊಟ್ಟಿರುವಂಥದ್ದು.
ಇದಿನ್ನೂ ಅಫಿಷಿಯಲಿ ಕೊಟ್ಟಿಲ್ಲ ನೀವು.
ಯಾವುದು ನಾನು ಇವತ್ತು ಇಲ್ಲಿ ಕೊಟ್ಟಿದ್ದೀನಿ, ನಾಳೆ ದೂರನ್ನು ಅಲ್ಲಿ ಎಸ್ ಪಿ ಅವರು ಕೊಡಿ ಅಂತ ಮಾತನ್ನ
ನಿಮ್ ನಿಮ್ ಏನಿಲ್ಲ ದೂರು.
ಡಿ ಜಿ ಏನು ಹೇಳಿದ್ರು ಸರ್ ಇದ್ರ ಬಗ್ಗೆ ಕಂಪ್ಲೇಂಟ್?
ಅಷ್ಟೇ ಹೇಳಿದ್ದು. ಕಂಪ್ಲೇಂಟ್ ನೋಡಿದ್ದಾರೆ, ಇದನ್ನ ನಾನು ತೊಗೊಂಡೋಗಿ ಬರೋದಿಲ್ಲ, ಲೋಕಲ್ ಅಲ್ಲ ಆಗಿರೋದ್ರಿಂದ ಅಲ್ಲಿ ಎಸ್ ಪಿ ಆಫೀಸಿಗೆ ಕೊಡೋಕೆ ಹೇಳಿದ್ರೆ ನಾಳೆ ಹೋಗಿ ಕೊಡ್ತೀನಿ.
ಹಾಂ,
ನಾಳೆ ಸರ್ ದೂರು ಕಾಪಿ.
ನಿಮ್ಮನ್ನೇನಾದ್ರೂ ಸಂಪರ್ಕಿಸಿದ್ರ CID ಆಫೀಸರ್ಗಳು? ಏನಾದರೂ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಮಾಡಬೇಕು ಅಂತ ಏನಾದರೂ ಸಂಪರ್ಕಿಸಿದ್ರ CID ಆಫೀಸರ್ಗಳು?
ದೂರ್ ಕಾಪಿ ಒಂದೇ ಇದ್ದಿದ್ದು ಅಲ್ಲಿ ಕೊಟ್ಟಿದ್ದು. ಯಾವುದು? ಹ್ಮ್
ಸ್ಟೇಟ್ಮೆಂಟ್ ಮಾಡೋದಕ್ಕೆ CID ಆಫೀಸರ್ಗಳು ನಿಮ್ಮನ್ನೇನಾದ್ರೂ ಸಂಪರ್ಕಿಸಿದ್ರ?
ಸರ್, CID ಅವರು ಜಸ್ಟ್ ಇವತ್ತು ಪರಿಶೀಲನೆ ಮಾತ್ರ ಮಾಡಿದ್ರೆ ಯಾರನ್ನಾದ್ರೂ ಹೇಳಿಕೆ ದಾಖಲು ಹೇಳಿಕೆ.
ಇವತ್ತು ಇವತ್ತು ಪರಿಶೀಲನೆ ಮಾಡಿದ್ದಾರೆ ಅಷ್ಟೇ. ಮನೆ ಹತ್ರ ಬಂದು ಮನೇಲಿ ಎಷ್ಟು ಜನ ಇದ್ದಾರೆ, ಯಾವ ಕೆಲಸದವ್ರು ಎಷ್ಟು ಜನ ಇದ್ದಾರೆ, ಅದನ್ನ ಮಾಹಿತಿಯನ್ನ ಕಲೆ ಹಾಕ್ ಇಲ್ಲ, ಏನು ಅದು ನನಗೆ ಗೊತ್ತಿಲ್ಲ.
ಸ್ಟೇಟ್ಮೆಂಟ್ ಏನಾದ್ರು ರೆಕಾರ್ಡ್ ಮಾಡಿದಾರೆ?
ನನಗೆ ಫೋನ್ ಮಾಡಿ ಹೇಳಿದ್ರೆ ಹಿಂಗೆ ಬಂದು ಹೋಗಿದ್ದಾರೆ ಅಂತ ಅಷ್ಟು ಗೊತ್ತು ಅಷ್ಟೇ.
ಬಂದು ಹೋಗಿದ್ದಾರೆ.
ಬಂದು ಬೆಳಿಗ್ಗೆನೆ ಬಂದು ಹೋಗಿದ್ದಾರೆ. Thank you.